Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನಿವಾಗ ಸಿಂಪಲ್ಲಾಗಿ ದಿಢೀರಾಗಿ ರವೆ ದೋಸೆ ಹೇಗೆ ಮಾಡ್ಬೋದು, ಏನೋ ಬಾಯೆಲ್ಲ ಇದಾಗ್ತಾಯಿದೆ, ಕ್ರಿಸ್ಪಿಯಾಗಿ ದೋಸೆ ತಿನ್ನೋಣ ಅಂತ ಅನಿಸಿದರೆ ಇದು ಮಳೆ ಬರ್ತಿದ್ದಾಗ ಆಗಿಂದಾಗೆ ಕಲಿಸ್ಕೊಂಡು ತುಂಬ ಸ್ಪೆಷಲ್ಲಾಗಿ ಚೆನ್ನಾಗಿ ಮಾಡ್ಕೋಬೋದು ನೋಡಿ. ಅದಕ್ಕೆ ನಾನು 1 ಕಪ್ಪು ಗೋಧಿ ಹಿಟ್ಟು, 1 ಕಪ್ ಅಕ್ಕಿ ಹಿಟ್ಟು, ರವೆ ಅಂದರೆ ಚಿರೋಟಿ ರವೆನೇ ಆಗಬೇಕಂತೇನಿಲ್ಲ, ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಮತ್ತು 1 ಸ್ಪೂನ್ನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಒಂದು ಸಣ್ಣ ಬೌಲಲ್ಲಿ ಒಂದು 2 ಸ್ಪೂನ್ನಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಶುಂಠಿ ತುರ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡಿರೋದು, ಮತ್ತು ಒಗ್ಗರಣೆಯಲ್ಲಿ ಒಂಚೂರು ಇಂಗು ಹಾಕ್ಕೊಳ್ಳಿ, ತುಂಬ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಥರ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇದಕ್ಕೇ ಒಂಚೂರು ಇಂಗು ಹಾಕಿಬಿಟ್ಟು ಇಷ್ಟು ಸಾಮಾನು ಒಂದೇ ಸಲ ಹಾಕಿಬಿಟ್ಟು ನಾನು ನಿಧಾನವಾಗಿ ಕಲಿಸ್ಕೊಳ್ತೀನಿ ನೋಡಿ. ಈ ಥರ ಒಂದು ಪಾತ್ರೆಯಲ್ಲಿ ನಾನು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಮತ್ತು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ನಲ್ಲ, ಅದೇ ಸೇಮ್ ಮೆಷರ್ಮೆಂಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ರವೆ ಹಾಕಿದ್ದೀನಿ, ಕಾಯಿ ತುರಿ ಹಾಕ್ತಾಯಿದ್ದೀನಿ ನೋಡಿ ಇವಾಗ. ಮತ್ತು ಬಿಳಿ ಎಳ್ಳು ಅದು ಹುರ್ಕೊಂಡಿದ್ದಿದ್ದು ಅದು ಒಂಚೂರು ಹಾಕಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಶುಂಠಿ ಇಟ್ಕೊಂಡಿದ್ನಲ್ವ ಅದು ಹಾಕಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ, ನೀವು ಖಾರ ಬೇಡ ಅಂತ ಅನಿಸಿದರೆ ಅದನ್ನು ಸ್ಕಿಪ್ಪು ಮಾಡ್ಕೋಬೋದು ನೋಡಿ. ಇದೆಲ್ಲ ಸಾಮಗ್ರಿಗಳನ್ನು ಚೆನ್ನಾಗಿ ಹೀಗೆ ಕಲಿಸ್ಕೊಂಡು, ಇದು 3 ಬೌಲ್ ಹಿಟ್ಟು ಇಟ್ಕೊಂಡಿದ್ರಲ್ವ ನೀವು, ಆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ರವೆ, ಅದಕ್ಕೆ ನೀವು ಸುಮಾರು ಅದೇ ಒಂದು ಅಳತೆಯಲ್ಲಿ ಒಂದು 5 ಬೌಲಷ್ಟು ನೀರು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಕಲಸಿದ ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ನೀರಾಗಿ ಕಲಿಸ್ಕೊಂಡಿದ್ದೀನಿ. ನೀವು ಒಂದು ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ, ಬೇಕಾದರೆ ಇನ್ನೂ ನೀರು ಬೇಕಾದರೆ ನೀವು ಹಾಕ್ಕೊಳ್ಬೋದು. ಹೆಂಚು ನೋಡಿ ಕಾಯಕ್ಕೆ ಇಟ್ಟಿದ್ದೀನಿ. ಇದನ್ನು ನಿಧಾನವಾಗಿ ಎಲ್ಲ ಕಡೆಯೂ ಬೀಳೋ ಹಾಗೆ ಹೀಗೆ ಹಾಕಿ ನೀವು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇನ್ನೂ ಬೇಕಾದರೆ ನೀರಾಗಿ ನೀವು ಮಾಡ್ಕೋಬೋದು ಇದನ್ನ. ಮತ್ತು ಇದು ಸಾಧಾರಣ ದೊಡ್ಡದಾಗಿ ಹೊಯ್ದರೆ ತುಂಬ ಚೆನ್ನಾಗಿರುತ್ತೆ. ಹೀಗೆಲ್ಲ ಹಿಂಗೆ ತಿರುಗಿಸಿದ್ರೆ ಆವಾಗ ಕೂಡ ನಿಮ್ಗೆ ಅದು ಎಲ್ಲ ಒಂದು ಕಡೆ ಮಿಕ್ಸ್ ಆಗುತ್ತೆ.
ನೋಡಿ, ಇದನ್ನು ದೋಸೆ ಹರಡೋ ಹಾಗೆ ಹರಡಬೇಡಿ. ಅದರಿಂದ ಏನಾಗುತ್ತೆ, ಅದು ಒಂದು ಕಡೆ ಎಲ್ಲ ಮೆತ್ಕೊಂಡು ಹಂಗೆ ಬಂದುಬಿಡುತ್ತೆ. ಅದಕ್ಕೆ ನೋಡಿ, ನೀವು ಇವಾಗ ತೆಳ್ಳಗೆ ಹಾಕಿದರೆ, ಇವಾಗ ಹಾಕಿದಾಗ ನಿಮ್ಗೆ ಗೊತ್ತಾಗುತ್ತೆ. ಬೇಕಾದರೆ ಇನ್ನೂ ಒಂದು ಸ್ವಲ್ಪ ನೀವು ಇನ್ನೂ ಒಂದು ಬೌಲಷ್ಟು ನೀರು ಹಾಕ್ಕೊಳ್ಬೋದು. ಇದನ್ನು ಆದಷ್ಟು ಚೆನ್ನಾಗಿ ಒಂಚೂರು ಎಣ್ಣೆ ಹಾಕಿಬಿಟ್ಟು ಬೇಯಿಸಿದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಇನ್ನೊಂದು ಏನು ಗೊತ್ತಾ, ಇವಾಗ ಹಿಟ್ಟು ಮಾಡಿಕೊಂಡ್ರಲ್ವ ನೀವು, ಈ ಹಿಟ್ಟಿಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿ ನೋಡಿ. ಈ ಥರ ತುಪ್ಪ ಹಾಕೋದ್ರಿಂದ ನಿಮಗೆ ಸ್ಪೆಷಲ್ ಟೇಸ್ಟ್ ಬರುತ್ತೆ ಅದು. ನೋಡಿ, ಎಷ್ಟು ಗರ್ಗರಿಯಾದ ರವೆ ದೋಸೆ ರೆಡಿಯಾಗಿದೆ. ನಿಮಗೆ ತುಂಬ ಕ್ರಿಸ್ಪಿ ಬೇಕಾದರೆ ಕ್ರಿಸ್ಪಿಯಾಗೂ ಮಾಡ್ಕೊಳ್ಳಿ, ಸ್ವಲ್ಪ ಮೆತ್ತಗೆ ಬೇಕಾದರೆ ಮೆತ್ತಗೂ ಮಾಡ್ಕೊಳ್ಬೋದು. ಇದಕ್ಕೆ ಜೊತೇಲಿ ಸಾಗು ಮತ್ತು ಸಾಂಬಾರು, ಚಟ್ನಿ ಎಲ್ಲ ರೆಡಿ ಮಾಡಿದ್ದೀನಿ. ದಿಢೀರಂತ ಆಲ್ಮೋಸ್ಟ್ ಎಲ್ಲ ಅಡುಗೆ ಮನೆಯಲ್ಲಿ ಕಾಣಿಸ್ತಾ ಇರೋ ಪದಾರ್ಥಗಳಿಂದಲೇ ಮಾಡಿರೋದು. ನೋಡಿ, ಇಷ್ಟು ನೀರಾಗಿ ಕಲಿಸ್ಕೊಳ್ಳಿ, ಅದರಿಂದ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಹಾಕಿದೆ ನೋಡಿ ಒಂದೆರಡು ಸ್ಪೂನ್ ತುಪ್ಪ ಹಿಟ್ಟಿಗೆ ಬೆರೆಸ್ಬಿಡಿ. ಅದರಿಂದ ಒಳ್ಳೆ ಸ್ಮೆಲ್ಲು ಇರುತ್ತೆ ಘಮ ಘಮ ಅಂತ ಮಾಡಿದಾಗ, ಮತ್ತು ಸ್ವಲ್ಪ ಕ್ರಿಸ್ಪಿಯಾಗೂ ಆಗುತ್ತೆ. ಇನ್ನೇನು ಸೋಡಾ ಆ ಥರದ್ದೆಲ್ಲ ಏನೂ ಬಳಸಬೇಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ರಾತ್ರಿ ಹೊತ್ತಂತೂ ಏನೂ ಅಡುಗೆ ಇದಿಲ್ಲ, ಎಲ್ಲೋ ಊರಿಂದ ಬಂದಿದ್ದೀರಾ, ಆವಾಗ ತಕ್ಷಣ ಇದನ್ನು ಮಾಡಿಬಿಟ್ರೆ ತಿನ್ನೋರ್ಗೂ ತುಂಬ ರುಚಿ ಕೊಡುತ್ತೆ. ಅದಕ್ಕೆ ಬೇಕಾದರೆ ಖಾರ ಹಾಕಿಬಿಟ್ಟು ನೀವು ಮಾಡ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ, ನೀವು ಅಲ್ಲೂ ನೋಡಿ ನನ್ನನ್ನು ಫಾಲೋ ಮಾಡ್ಬೋದು. ನಮಸ್ಕಾರ.